ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಬರಬೇಕು ಅಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಬರಂಗ್ ಮಾಡ್ಬಿಟ್ರು. ಇರ್ಲಿ, ಬ್ಯಾಡ್ ಕಮೆಂಟ್ಸ್ ಏನೇ ಬಂದ್ರು ಸ್ವೀಟ್ ಆಗಿ ಅಷ್ಟೇ ಪ್ರೀತಿಯಿಂದ ತಗೊಳ್ಳೋ ಒಂದು ಮನಸ್ಸು ನನ್ಗಿದೆ. ನೀವೇನೇ ಮಾಡಿದ್ರು ನಂಗೆ ಖುಷಿ ಆಗುತ್ತೆ. ಸೊ ಅವತ್ತು ನಾನು ಅಲ್ಲಿ ಇಳಿದೇ ಇರೋದಕ್ಕೆ ಸಾರಿ ಇದೆ. ಹನುಮಂತು ನನ್ ನನ್ನ ಬೆಸ್ಟ್ ಫ್ರೆಂಡ್, ನಾನು ಯಾವಾಗಲೂ ಮಾವ ಮಾವ ಅಂತೀನಿ. ಹನುಮಂತು ಬಿಗ್ ಬಾಸ್ಗೆ ಹೋಗೋದಕ್ಕೆ ಸೊ ನಾವು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ವಿ, ಒಳ್ಳೇದಾಗ್ಲಿ ಅಂತ. ಆ, ಹನುಮಂತು ಗೆದ್ದಿರೋದು ನಂಗೆ ಖುಷಿ ಇದೆ. ಆ, ನಾಲ್ಕನೇ ವಾರದಲ್ಲಿ ನಾವು ಬಂದ್ವಲ್ಲ, ನಾಲ್ಕನೇ ಐದನೇ ವಾರದಲ್ಲಿ ಮಾನಸ ಬರ್ತಾರೆ. ಆರನೇ ವಾರದ ಆಸುಪಾಸಲ್ಲಿ ಇಂಟರ್ವ್ಯೂ ನಡೀತಿದ್ದಾಗ ನಾನೊಂದು ಹೇಳ್ತೀನಿ, ಆರನೇ ಒಂದೇ ವಾರಕ್ಕೆ ನಾನು ಹನುಮಂತು ಅವ್ರು ಗೆಲ್ತಾರೆ ಅಂತ ಹೇಳಕ್ಕಾಗುತ್ತಾ? ಆಗಲ್ಲ. ಆ ಪ್ರೆಸೆಂಟ್ ಅಲ್ಲಿ ಆಟ ಚೆನ್ನಾಗಿ ಆಡ್ತಾ ಇರೋರು ಯಾರು ಅನ್ನೋದಕ್ಕೆ ನಾನು ತ್ರಿವಿಕ್ರಮ್ ಅವರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್, ತ್ರಿವಿಕ್ರಮ್ ಅವರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಒಂದು ಮಾತು ಹೇಳ್ಬಿಟ್ನಪ್ಪ. ಅವಾಗ ಹೇಳಿರೋ ಆರನೇ ವಾರದ ವಿಡಿಯೋನ ಹಾಕೊಂಡು ಇವಾಗಂತೂ ಚಚ್ಚುತ್ತಾ ಕೂತವ್ರೆ, ಅಯ್ಯೋ ನೋಡ್ದೇನೋ ಮೇಲೆ ನಿಮ್ಮ ಅಪ್ಪ ಕೂತವ್ನೆ ಅಂತ. ತ್ರಿವಿಕ್ರಮ್ ಅವ್ರದ್ದು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಹೇಳಿದ್ಕೆ ಮೇಲ್ಗಡೆ ನೋಡು ನಿಮ್ಮ ಅಪ್ಪ ಕೂತಿದ್ದೇನೆ ಅಂತ ಹೇಳಿರೋದು. ಈಗ ಕೇಳಿದ್ರೆ ಮ- ಹನುಮಂತು ಅವರು ಒಂದು ವೈಲ್ಡ್ ಕಾರ್ಡ್ ಇಟ್ಕೊಂಡು week to week week to week ತುಂಬಾ ಅದ್ಭುತವಾಗಿ ಆಡ್ಕೊಂಬಂದ್ರು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಕೇಳಿದ್ರೆ ನಾನಲ್ಲ, ಯಾರು ಕೇಳಿದ್ರು ವೈಲ್ಡ್ ಕಾರ್ಡ್ ಅಲ್ಲಿ ಬಂದವ್ರು ಗೆಲ್ಲಿಸ್ತಾರೆ ಅಂತ ಯಾರಿಗೆ ಗೊತ್ತಿರ್ತದೆ ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಹೋಗ್ತಾ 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 ಹನುಮಂತು ನ- ನಡ್ಕೊಂಡಂತ ರೀತಿ, ಅವರ ಮಾತು, ಅವರ ಮುಗ್ಧತೆ, ಅವರ ಇನ್ನೋಸೆಂಟು, ಅವರ ಹಾಡು, ಅವರ ಜನಪದ ಗಾಯನದ ಒಂದು ಸ್ಟೈಲು, ಇದೆಲ್ಲ ಜನ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಮಗೂ ಇಷ್ಟ ಆಗಿದೆ. ಯಾಕೆಂದ್ರೆ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದವರು ಹನುಮಂತು, ನಾವು, ಮಾನಸ ಎಲ್ಲ. ಸೊ ಹಂಗಾಗಿ ಹನುಮಂತು ಗೆದ್ದಿರೋದು ನಂಗೆ ತುಂಬಾ ಖುಷಿ ಇದೆ. ಸೊ ವಿನ್ನರು ರನ್ನರು ಇಬ್ರು ವಿನ್ನರೇ. ಯಾಕೆಂದ್ರೆ ಸುದೀಪ್ ಅಣ್ಣನ ಕೈಲಿ ಎರಡು ಕೈ ಇರೋದು ತಮಾಷೆ ವಿಚಾರ ಅಲ್ಲ. ಎರಡು ಕೈ ಯಾವ ಕೈ ಎತ್ತಲಿ ಎತ್ತದೇ ಇರ್ಲಿ, ಇಬ್ರು ಕೂಡ ವಿನ್ನರೇ. ಹನುಮಂತ ಗೆದ್ದಿರೋದು ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಯಾವತ್ತೋ ನನ್ನ ಮೇಲಿರೋ ಆ, ಏನು ಹೊಟ್ಟೆ ಉರಿಗೋ ಅಥವಾ ಏನೋ ಒಂದು ಕೋಪಕ್ಕೋ ನೀವು ಯಾವ್ದ್ಯಾವ್ದೋ ವಿಡಿಯೋಗೆ ಯಾವ್ದ್ಯಾವ್ದೋ ಕಮೆಂಟ್ ಹಾಕಿ ನನಗೂ ನಾನು ನೋಡ್ತಾ ನೋಡ್ತಾ ನನಗೆ ಅನ್ಸ್ಬಿಡ್ತದೆ. ನಾನು ಯಾವ ಕಮೆಂಟ್ನು ಓದಕ್ ಹೋಗೋಣಲ್ಲ, ಆದ್ರೂ ಕೆಲವೊಂದೆಲ್ಲ ನೋಡ್ತಾ ನೋಡ್ತಾ ನನಗೆ ಅನ್ಸ್ಬಿಡ್ತದೆ, ಯಾವುದೋ ಕಾಲದ ವಿಡಿಯೋಗೆ ಯಾವುದೋ ಬಣ್ಣ ಕಟ್ಟಿ ಏನೇನೋ ಮಾಡ್ತಿರಲ್ಲಪ್ಪ ಅಂತ. ಸೊ ನೀವೆಲ್ಲ ಇವತ್ತು ಗಜರಾಮ ಪಿಕ್ಚರ್ದು ಇದಕ್ಕೆ ಬಂದಿದ್ದೀರಾ, ಆ ಪ್ರಮೋಷನ್ಗೆ. ಗಜರಾಮ ಪಿಕ್ಚರ್ಲಿ ಒಂದು ಒಳ್ಳೆ ಅದ್ಭುತವಾದಂತ ಒಂದು ಪಾತ್ರ ಮಾಡಿದ್ದೀನಿ. ದಯವಿಟ್ಟು ಆ, ಹಿಂದಿನ ಪಿಕ್ಚರ್ಗಳಿಗೆ ಯಾವ ತರ ಸಪೋರ್ಟ್ ಕೊಟ್ರೆ ಅದೇ ರೀತಿ ಈ ಒಂದು ಪಿಕ್ಚರ್ಗೂ ಸಪೋರ್ಟ್ ಮಾಡಿ. ಆ, ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಏಳನೇ ತಾರೀಕು ಗಜರಾಮ ರಿಲೀಸ್ ಆಗ್ತೈತೆ. ತುಂಬಾ ಅದ್ಭುತವಾಗಿ ಗಜರಾಮ ಪಿಕ್ಚರ್ ಬರ್ತಾ ಇದೆ. ದಯವಿಟ್ಟು ಗಜರಾಮ ನೋಡಿ ಸಪೋರ್ಟ್ ಮಾಡಿ. ಆ, ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮೊನ್ನೆ ಬಂದಂತ ವಿಡಿಯೋದಲ್ಲಿ ಕೆಳಕ್ಕೆ ಇಳಿದು ಸೆಲ್ಫಿ ಕೊಡದೇ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಅವತ್ತಿನ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು, ರಾತ್ರಿ ಎರಡು ಗಂಟೆ ಆಗಿತ್ತು.
ಹನುಮಂತ್ ಅವರು ಸಿಕ್ಕಿರ್ಲಿಲ್ಲ ಅಣ್ಣ, ಹಂಗಾದ್ರೆ ಮೀಟ್ ಮಾಡಿದ್ರೆ ಹೆಂಗೆ? ಅವತ್ತು ಲಾಸ್ಟ್ ಟೈಮ್ ಸಿಗ್ಲಿಲ್ಲ ನೈಟು.
ಅಲ್ಲ, ಹನುಮಂತು ಸಿಕ್ಕಿದ್ರು ಸಿಕ್ಕಿದ್ರು.
ಓಕೆ.
ಈಗ ಗರ್ಲ್ಸ್ ಬಾಯ್ ಶೋ ಬರ್ತಾ ಇದೆಯಲ್ಲ, ಸೊ ಅದ್ರ ಶೂಟಿಂಗ್ ನಿನ್ನೆ ಇತ್ತು.
ಹ್ಮ್.
ಹನುಮಂತನ್ ಮಾತಾಡ್ಸಿ ತಪ್ಕೊಂಡು ಮಾವ ಅನ್ಕೊಂಡು, ಮಾವ ಎಲ್ಲೋಗಿದೆ ಮಾವ, ನಿಂಗೆ ಫೋನ್ ಮಾಡಕ್ಕಾಗಿಲ್ಲ ಮಾವ ಅಂತ ಅವ್ರು ಹೇಳಿದ್ರು. ಆಮೇಲೆ ಧನರಾಜ್ ಸಿಕ್ಕಿದ್ರು, ಎಲ್ಲರೂ ಸಿಕ್ಕಿದ್ರು. ಅಲ್ಲಿ ಇರೋರೆಲ್ಲ ನನ್ನ ಆತ್ಮೀಯ ಗೆಳೆಯರೇನೆ.